ಯಾರೇ ಕೋಮುಭಾವನೆ ಕೆರಳಿಸಿ ಕಾನೂನಿಗೆ ಧಕ್ಕೆ ತಂದ್ರೆ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಪೂರ್ವ ವಲಯ ಐಜಿಪಿ ರಮೇಶ್ ಅವರು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಟಿವಿನ ಜೊತೆಗೆ ಮಾತನಾಡಿದಂತಹ ರಮೇಶ್ ಅವರು, ಜನವಸತಿ ಪ್ರದೇಶದಲ್ಲೂ ಕೂಡ ಕಲ್ಲು ತೂರಾಟ ನಡೆಸಲಾಗಿದೆ, ಕಲ್ಲು ತೂರಾಟದ ಸಂಬಂಧ ಈಗಾಗಲೇ 30 ಜನರನ್ನ ಬಂಧಿಸಿದ್ದೀವಿ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ಹೇಳಿದ್ರು.
ಅದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಈ ಕಿಡಿಗೇಡಿಯಲ್ಲಿದ್ದರೆ ಅವನು ಐಡೆಂಟಿಫೈ ಮಾಡಿ ರಾತ್ರಿ ಒಂದು 30 ಜನ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ. ಅದಾದ ನಂತರ ಬೇರೆ ಬೇರೆ ಕಡೆ CCTVs, ಯಾಕಂದರೆ ಒಂದು ಅರಳಿಮರ ವೃತ್ತದ ಆಗ್ಬೋದು, ಹಾಸಬಾವಿ ಸರ್ಕಲ್ ಕಡೆ ಆಗ್ಬೋದು, ಕೆಲವು ಇನ್ಸೈಡ್ ಮನೆಗಳ ಮೇಲೆನೇ ಕಲ್ಲು ತೂರಾಟ ಮಾಡಿದ್ರಂತೆ ಇನ್ನೊಂದು FIR ಆಯಿತು. ಟೋಟಲ್ ಈಗ 4 FIR ಆಗಿದೆ, 5ನೇ ಇನ್ನೊಂದು FIR register ಆಗ್ತಾ ಇದ್ದಿದೆ. ಸೊ ಅದರ ಬೇಸ್ ಮೇಲೆ ಆ ಏರಿಯಾದಲ್ಲಿರುವ ಇದು ಮಾಹಿತಿ ಕಲೆಕ್ಟ್ ಮಾಡಿ ಯಾರು ಭಾಗಿಯಾಗಿದ್ದಾರೆ ಅಂತ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ಆಲ್ರೆಡಿ ಈ 30 ಜನರು ಸೆಕ್ಯೂರ್ ಮಾಡಿದ್ವಿ. ಇನ್ನೂ ಕೆಲವು ಐಡೆಂಟಿಫೈ ಮಾಡಿದ್ವಿ, ಅವನ್ನು ಮಾಡ್ತೇವೆ. ಎಲ್ಲ ಕಡೆಯೂ ಶಾಂತಿಯುತವಾಗಿ ಇದು ನಡೀತಾ ಇದೆ. ಟೆಲಿಫೋನ್ ಟವರ್ ಮೇಲೆ ಬಾವುಟ ಕಟ್ಟದ ನಂತರ ಸ್ವಲ್ಪ ಎಕ್ಸ್ಚೇಂಜ್ ಆಫ್ ವರ್ಡ್ಸ್ ಇದು ಸ್ಟಾರ್ಟ್ ಆಯಿತು. ಅದು ಸೋಷಿಯಲ್ ಮೀಡಿಯಾನಲ್ಲಿ ಆಗಿದೆ, ಮತ್ತು ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಪ್ರೊವೊಕೇಶನ್ ಮಾಡಿದ್ದು, ಎರಡು ಕೋಮು ಸೈಡಿಂದ ಪ್ರೊವೊಕೇಶನ್ ಮಾಡಿದ್ದಾಯಿತು. ಅದು ಮೇಲೆ ನಾವು ಇಮಿಡಿಯೇಟ್ಲಿ ಕಂಪ್ಲೇಂಟ್ ತೊಗೊಂಡು SP ಅವರು ಖುದ್ದಾಗಿ ಅವರೆಲ್ಲ ವಿಸಿಟ್ ಮಾಡಿ FIR ಮಾಡಿದ್ವಿ. ಅದ್ಮೇಲೆ ಕಾನೂನು ಕ್ರಮ ತಗೊಳ್ತಾ ಇದ್ದೀವಿ. ನಿನ್ನೆ ಬೆಳಿಗ್ಗೆಯಿಂದಲೇ ಸ್ವಲ್ಪ ಸಿಚುವೇಶನ್ ಆ ರೀತಿಯಲ್ಲಿ ಸ್ವಲ್ಪ ಇದಾದಾಗ ಎಲ್ಲರ ಜೊತೆ ಮಾತಾಡಿದ್ವಿ. ಎರಡು ಕೋಮು ಸೈಡ್ ಯಾರು ಲೀಡರ್ಸ್ ಇದ್ದಾರೋ ಕರೆದು ಬಿಟ್ಟು ಅವ್ರ ಜೊತೆ ಮಾತಾಡಿ ನಿನ್ನೆ ಸಾಯಂಕಾಲವರೆಗೂ ಎಲ್ಲ ಒಪ್ಕೊಂಡು ಮೀನು ಎಲ್ಲ ಶಾಂತಿಯುತವಾಗಿತ್ತು. ಬಟ್ ಆ ಸಿಚುವೇಷನಲ್ಲಿ ಕೆಲವರು ಕಿಡಿಗೇಡಿಗಳು ಯಾವುದು ಅಡ್ವಾಂಟೇಜ್ ತೊಗೊಂಡು ಸಾಯಂಕಾಲ 6:45 ಸಮಯದಲ್ಲಿ ಅದು ಅರಳಿಮರ ಸರ್ಕಲ್ ಕಡೆ ಬಂದು ಸ್ಟೋನ್ ಪೆಲ್ಟಿಂಗ್ ಮಾಡಿದ್ದಾರೆ. ಆ ರೀತಿಯಲ್ಲಿ ಕಲ್ಲು ತೂರಾಟ ಮಾಡಿದರೆ ನಮಗೆ ಎವಿಡೆನ್ಸ್ ಸಿಕ್ಕಿದರೆ ಮತ್ತೆ ಯಾರಾದ್ರು ಹೊಡೆದದ್ದು ಏನಾದರೆ ಇಮಿಡಿಯೇಟ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದೆ ಎಲ್ಲರ ಮೇಲೂ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಅದರಲ್ಲಿ.